21,000 crores ಒಂದೇ ಒಂದು ಶಿಪ್ಮೆಂಟ್ ಸೀಸ್ ಆಗಿತ್ತು. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಿದ್ರೆ ಈ ದೇಶದಲ್ಲಿ? ಅದಕ್ಕೆ ಹೇಳೋದು, ನೀವು ಸಮರ್ಪಕವಾಗಿ ಕೇಳಂಗಿದ್ರೆ ಅವ್ರನ್ನೂ ಕೂಡ ಕೇಳಿ. ನಮ್ಮ ರಾಜ್ಯ ಸರ್ಕಾರನ ನಮ್ಮ ಯಾವುದೇ ಆಫೀಸರ್ ಇನ್ವಾಲ್ವ್ಮೆಂಟ್ ಇದ್ರೆ ಅವ್ರು ಏನೇ ಕ್ರಮ ಐತೆ ತಗೊಳ್ಳಿ, ಅವ್ರ ಕ್ರಮ ತಗೊಳ್ಳಿ.
ಅಂದ್ರೆ 10 ವರ್ಷದಿಂದ ಅಲ್ಲೇ ವರ್ಕ್ ಮಾಡ್ತಿದ್ದಾರೆ ಅವರು, ಏನು ಅಧಿಕಾರಿಗಳು, ಅವ್ರನ್ನ ಚೇಂಜಸ್ ಮಾಡಿಲ್ಲ, ಅದಕ್ಕೆ ಈ ತರ ಆಗ್ತದೆ ಅಂತ ಹೇಳಿ.
ಇಲ್ಲ ರೀ, ನೀವು ಬೇಕಂತ ನಮ್ಮನ್ನು ಕೇಳ್ತಿರೋ ಅರ್ಥ ಆಗ್ತಿಲ್ರಿ. ಇಲ್ಲಿ ರಾಜ್ಯ ಸರ್ಕಾರದ 10 ವರ್ಷದಲ್ಲಿ 20 ವರ್ಷ ಒಳಗಿರ್ತಕ್ಕಂಥ ಕಸ್ಟಮ್ ಆಫೀಸರ್ಸ್ ಇನ್ವಾಲ್ವ್ ಇಲ್ಲ ಮಾಡಕ್ ಬರಲ್ಲ ಅಂತ ನನ್ನ ವಾದ ಇದೆ. ನೀವು ಹಗಲೆಲ್ಲ ರಾಜ್ಯ ಸರ್ಕಾರ ಮೇಲೆ ಗೂಬೆ ಕುಂದಿರ್ಸ್ಬೇಕಂತಿದ್ದೀರಾ? What is your intention? ಅಲ್ಲ, why are you asking the same question?
ಅಂದ್ರೆ ಎಲ್ಲ ಅಧಿಕಾರಿಗಳಿಗೂ, ಅಂದ್ರೆ ಕಸ್ಟಮ್ಸ್ ಆಗಿರ್ಬೋದು, ಯಾರಾಗಿರ್ಬೋದು, 10 ವರ್ಷದಿಂದ ಅಧಿಕಾರಿಗಳು,
ನೀವು ಕಸ್ಟಮ್ಸ್ ಬಗ್ಗೆನೇ ಮಾತಾಡೋದಿಲ್ಲಲ್ಲ. ನಾನಾ ಕಸ್ಟಮ್ ಕಸ್ಟಮ್ ಅಂತಂದ್ರೆ ಈಗ ನೀವು ಕಸ್ಟಮ್ ಅಂತ ಹೇಳ್ತೀರಿ.
ಎಲ್ಲ ಅಧಿಕಾರಿಗಳು 10 ವರ್ಷದಿಂದ, ಅಂದ್ರೆ ಈಗ ಅಲ್ಲಿ ಹೇಳ್ತಾ ಇರೋ ಪ್ರಕಾರ 10 ವರ್ಷದಿಂದ ಅಲ್ಲಿಗೆ ಅವ್ರೊಬ್ರು ಇದ್ದಾರೆ ಅಂದ್ರೆ ಹೇಳ್ತಾರೆ.
ಎಲ್ಲ ಅಧಿಕಾರಿಗಳು ಅಂದ್ರೆ ಯಾರು? ಯಾರೊಬ್ರು ಇದಾರೆ
ಈಗೇನು ಅವ್ರನ್ನ ಅರೆಸ್ಟ್ ಆಗಿದಾರಲ್ಲ, ಅವರು ಕೂಡ 10 ವರ್ಷದಿಂದ ಅಲ್ಲೇ ವರ್ಕ್ ಮಾಡ್ತಾ ಇದ್ರು ಅಂತ.
ಅಲ್ರಿ? ಯಾರೆಲ್ಲ ವರ್ಕ್ ಮಾಡ್ಲಿ ರಾಜ್ಯ ಸರ್ಕಾರದಲ್ಲಿ, ಬಟ್ ಒಳಗೆ ಪೋರ್ಟ್ ಅಥಾರಿಟಿ ನಡ್ಸೋದು ಯಾರ್ರಿ? ಇನ್ಫಾರ್ಮೇಶನ್ ಯಾರ ಹತ್ರ ಇರ್ತದೆ? ಇಂಟೆಲಿಜೆನ್ಸ್ ಯಾರ ಹತ್ರ ಇರ್ತದೆ? ಅದು ಮೇನ್ ತಾನೇ. ಅದನ್ನ ಬಿಟ್ಕೊಂಡ್ಬಿಟ್ಟು ಹಗ್ಲಲ್ಲಿ ಇದನ್ನೇ ಕೇಳ್ತಿದ್ರೆ ಹೆಂಗ್ರಿ ನೀವು?
ಸರ್, ಈಗ ಗ್ಯಾರಂಟಿ ಇದ್ರಲ್ಲಿ ಏನ್ ಸಮಿತಿಗೆ ಹಣ ಕೊಡ್ತೀರಲ್ಲ, ಅದು ಸರ್ ಆರೋಪ ಮಾಡ್ತಿರೋದು.
ಅಲ್ಲ, ದುರುಪಯೋಗ ಎಲ್ಲಿದ್ರೆ ಡೈರೆಕ್ಟ್ DBTನೇ ಮಾಡ್ತಾ ಇದೀವಲ್ಲ,
ಸಂಬಳ
ದುಡ್ಡನ್ನ ಡೈರೆಕ್ಟ್ DBTನೇ ಮಾಡ್ತಾ ಇದೀವಿ.
ಸರ್, ಈ ಸಮಿತಿಗಳನ್ನು ರಚನೆ ಮಾಡುವ ಮೂಲಕ
ಸಮಿತಿಗಳಿಗೆ ಅವ್ರಿಗೆ ಸಂಬಳ ಕೊಡ್ತಾರೆ.
ಅದಕ್ಕೆ ಸಮಿತಿ ರಚನೆ ಮಾಡಿದೀವಿ, ಸಮಿತಿ ಮುಖಾಂತರ ದುಡ್ಡು ಕೊಡ್ತಾ ಇದೀವಿ.
ಸರ್ಕಾರದ ತೆರಿಗೆ ಹಣವನ್ನ
ಅದು ದುರುಪಯೋಗ ಆಗಿದೆ ಅಂತ ಅವ್ರು ಹೇಳ್ತಕ್ಕಂಥ ವಾದ ಇದೆ. ಇದು ಎಲ್ಲಾ ಸರ್ಕಾರ ಸಂದರ್ಭದಲ್ಲಿ ಈಗ ನಾವು ಬೋರ್ಡ್ ಕಾರ್ಪೊರೇಷನ್ ಮಾಡ್ತೀವಿ. ಯಾರವರು ಬೋರ್ಡ್ ಕಾರ್ಪೊರೇಷನ್ ಎಲ್ಲ ಸರ್ಕಾರದಲ್ಲಿ ಆಗಲ್ಲ, ಚೇರ್ಮನ್ಗಳು ಆಗ್ತಾರೆ. ಯಾರು ಅವರಲ್ಲ? ಪಕ್ಷದ ಕಾರ್ಯಕರ್ತರು ತಾನೆ. ಹೌದು, ಅವ್ರು ಹೇಳಿರ್ತಕ್ಕಂಥದ್ದು ಒಂದು ಪಾಯಿಂಟ್ ಏನ್ ಹೇಳ್ತಾ ಇದಾರೆ ಅಂದ್ರೆ, ಇದನ್ನ ನೀವು ದುಡ್ಡು ಖರ್ಚು ಮಾಡ್ತಾ ಇದ್ದೀರಿ ಅಂತ ಹೇಳ್ತಾರೆ. 60,000 ಕೋಟಿ ನಾವು DBT ಮಾಡಿದ ಸಂದರ್ಭದಲ್ಲಿ ಈ ಸಮಿತಿಗಳು ಎಲ್ಲ ಸೇರಿ ಸುಮಾರು 50ರಿಂದ 60 ಕೋಟಿ ಖರ್ಚಾಗ್ಬೋದು. ಅದನ್ನ ನಾನು ಸಮರ್ಥನೆ ಮಾಡ್ತಾ ಇಲ್ಲ. ಅದು ಎಲ್ಲ ಸರ್ಕಾರಗಳು ಮಾಡಿದಾವೆ, ನಾವು ಮಾಡಿದ್ವಿ ಅಂದ್ರೆ ಅವ್ರು ಮಾಡಿದಾರೆ ಅಂತ ನಾವು ಮಾಡೋದಿಲ್ಲ. ಅನುಷ್ಠಾನ ಆಗಬೇಕು, ಕ್ಲಿಯರಿಟಿ ಹೋಗಿ ಇಂಪ್ಲಿಮೆಂಟ್ ಆಗ್ಲಿಕ್ಕೆ, ಓವರ್ಲುಕ್ ಮಾಡ್ಲಿಕ್ಕೆ, ಅದನ್ನ ಸೂಪರ್ವೈಸ್ ಮಾಡ್ಲಿಕ್ಕೆ ಮಾಡಿರ್ತಕ್ಕಂಥದ್ದು. ಇದರಲ್ಲಿ ಶಾಸಕರನ್ನ ಹಕ್ಕನ್ನ ಮುಟುಗೊಳಿಸ್ಬೇಕಾಗಿರ್ಲಿ, ಅವ್ರನ್ನ ಅಗೌರವ ನಡೆಸಬೇಕಾಗಿರ್ಲಿ, ಅವರು ಪ್ರೋಟೋಕಾಲ್ನ ಮಿಸ್ ಮಾಡಲ್ಲ ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿ ಕೂಡ ಹೇಳಿದ್ದಾರೆ.
ಸರ್, ಈ 1 ಕೋಟಿವರೆಗಿನ ಗುತ್ತಿಗೆ ತೆರಿಗೆಯಲ್ಲಿ ಗುತ್ತಿಗೆದಾರರಿಗೆ 4% ಮೀಸಲಾತಿ ಕೊಡೋದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತಪಡಿಸ್ತಾರೆ ಸರ್ ಬಿಜೆಪಿ ಅವರು.
ವಿರೋಧ ಅವರೆಲ್ಲದಕ್ಕೂ ಪಡುತ್ತಾರೆ. ಈಗ ಕ್ರೀಮಿಲೇಯರ್ 10% ರಿಸರ್ವೇಶನ್ ಕೊಟ್ರಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ?
ಒಂದು ಸಮುದಾಯವನ್ನ ಓಲೈಸಿ,
ಕೇಂದ್ರ ಸರ್ಕಾರದಲ್ಲಿ 10% ಕ್ರೀಮಿಲೇಯರ್ ರಿಸರ್ವೇಶನ್ ಕೊಟ್ಟರು, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ರಿಸರ್ವೇಶನ್ ಅವ್ರು ಕೊಟ್ಟಿಲ್ವಾ? ಕೊಟ್ಟಿಲ್ಲ ರಿಸರ್ವೇಶನ್ ಅವರು. ರಿಸರ್ವೇಶನ್ ಕೊಡಕ್ಕೆ ಎಲ್ಲರಿಗೆ ಬಸವಣ್ಣವ್ರು ಹೇಳಿದಾರಲ್ಲ, ಎಲ್ಲರಿಗೆ ಸಮಬಾಳು, ಎಲ್ಲರಿಗೆ ಸಮಪಾಲು.
ಬಟ್ ಅವ್ರು ಹೇಳ್ತಿರುವಂತದ್ದು ಒಂದು ಸಮುದಾಯವನ್ನ ಓಲೈಕೆ ಮಾಡುವ ದೃಷ್ಟಿಕೋನ.
ಮತ್ತೆ ಅವ್ರು ಕೊಟ್ಟಿರ್ತಕ್ಕಂಥ ಯಾವ ಸಮುದಾಯ ಕೊಟ್ಟಿದ್ರು ಅವರು? 10% ಕ್ರಿಮಿಲೇಯರ್ ಕೊಟ್ರಲ್ಲ, ಯಾರಿಗೆ ಕೊಟ್ಟಿರೋದು? ಅದು ಯಾವ ಸಮುದಾಯ ಬರುತ್ತೆ ಅದ್ರಾಗ? 10% ಕ್ರಿಮಿಲೇಯರ್ ಅಂತ ಬಂದಾಗ ಯಾವ ಸಮುದಾಯ ಬರ್ತದ? ನೀವು ಚರ್ಚೆ ಮಾಡ್ಬೇಕಲ್ಲ, ಇದನ್ನು ಕೇಳ್ಬೇಕಲ್ಲ, ಕೇಳಿ ನೋಡಿ ಅವರಿಗೆ.
ನಿನ್ನೆ ಸದನದಲ್ಲಿ ಕಿಟ್ ಕಿಟ್ ಕುರಿತಂತೆ ಅವ್ಯವಹಾರ ಆಗಿದೆ ಕಿಟ್ ವಿತರಣೆಯಲ್ಲಿ.
ಅದೇ ರೀ, ಈಗ ಅವ್ರು ಹೇಳ್ತಕ್ಕಂಥದ್ದು ವಾದ ಏನಿದೆ, ಅವರು ಒಂದು ಕಂಪ್ನಿ ಹೆಸರು ಹೇಳಿದ್ದಾರೆ, ಆ ಕಂಪ್ನಿಗೆ ಟೆಂಡರ್ ಸಿಕ್ಕಿಲ್ಲ. ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಬೇರೆ ಇದೆ ಅಲ್ವಾ? ಕೇಳಿರ್ತಕ್ಕಂಥ ಪ್ರಶ್ನೆ ಬಿಟ್ಬಿಟ್ಟು ಅಲ್ಲಿ ಬಂದು ಯಾವುದೋ ಆರೋಪ ಮಾಡೋದ್ರಿಂದ ಟೆಂಡರ್ ಆಗಿ ಒಂದು ವರ್ಷ ಆಗಿದೆ. ನಾವು ಹೇಳಿದ್ವಿ ನಿಮ್ಮ ಹತ್ರ ಏನನ್ನ ದಾಖಲೆ ಆಗುತ್ತಳಿದ್ರೆ ಕೊಡ್ರಿ, ಚೆಕ್ ಮಾಡಿ ವೆರಿಫೈ ಮಾಡ್ತೀವಿ ಅಂತ ಹೇಳಿದ್ವಿ ಅವರಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.